ಎಲ್ಲರೂ ನೋಡಿ ಟೇಸ್ಟ್ ಮಾಡ್ತಾಯಿದ್ದೀನಿ. ಹ್ಞೂ ಕಡಲೆ ಬೀಜ ಕರುಮ್ ಕುರುಮ್ ಅಂತ ಇದೆ, ಮಾವಿನಕಾಯಿ ಫ್ಲೇವರು, ಹುಳಿ, ಖಾರ, ಉಪ್ಪು ಸಖತ್ತಾಗಿದೆ, ಸ್ವೀಟ್ ಸ್ವೀಟಾಗಿದೆ, ಸೂಪರಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ಒಂದು ಸರಿ ಮಾಡಿ ಹಾಂ ಕಮೆಂಟ್ ಮಾಡಿ, ಚೆನ್ನಾಗಿದೆ. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಮಾವಿನಕಾಯಿ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ವಿಶೇಷವಾದ ರೆಸಿಪಿ ಇದು. ನೋಡಿ, ಅವ್ನು ನಗಿಸ್ತಾ ಇದ್ದಾನೆ, ಅದಕ್ಕೆ ನಾನು ನಕ್ಬಿಟ್ಟೆ. ನೋಡಿ ಸ್ನೇಹಿತರೆ, ನಾನು ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ, ಒಂದು ಮಾತ್ರ ಯೂಸ್ ಮಾಡ್ಕೊತಿದ್ದೀನಿ. ಇದು ತೋತಾಪುರಿನೇ ಮಾವಿನಕಾಯಿನೇ ತೊಗೋಬೇಕು, ಹುಳಿ ಮಾವಿನಕಾಯಿ ತೊಗೋಬಾರ್ದು. ಯಾಕಂದರೆ ಸ್ವೀಟಾಗಿರೋದು ತೊಗೋಬೇಕು, ಹುಳಿ ಹುಳಿ ಇರೋದು ತೊಗೋಬೇಡಿ. ತೋತಾಪುರಿ ಮಾವಿನಕಾಯಿ ಯಾವಾಗೂ ಸ್ವೀಟೇ ಇರುತ್ತೆ. ನೋಡಿ, ಕಡಲೆ ಬೀಜ, ಕರ್ಬೇವಿನ ಸೊಪ್ಪು, ನಾವು ಮನೇಲಿ ಮಾಡಿರೋದು ಪುಡಿ, ಪುಳಿಯೋಗರೆ ಪುಡಿ. ಯಾಕಂದರೆ ನಾನು ಆಲ್ರೆಡಿ ಒಂದ್ಸರಿ ಮಾಡಿ ತೋರಿಸಿದ್ದೀನಿ. ನಾನು ಇದು ಪುಳಿಯೋಗರೆ ನಾವು ಎಲ್ಲ ಪುಡಿಗಳು ಸೇಲ್ ಮಾಡ್ತೀವಿ, ನಮ್ಮ ಯೂಟ್ಯೂಬ್ ನೋಡೋರಿಗೆ ಗೊತ್ತಿರುತ್ತೆ. ಡಿಸ್ಕ್ರಿಪ್ಷನಲ್ಲಿ ಇದೆ ನೋಡಿ, ಬೇಕಾದರೆ ಆರ್ಡ್ರ್ ಮಾಡಿ ಯಾರಾದ್ರೂ. ಉಪ್ಪು, ಹುಣಸೆಹಣ್ಣು, ಹುಣಸೆಹಣ್ಣು ಸ್ವಲ್ಪ ನೀರು ಥರ ಮಾಡಿ ಹಾಕೋಬೇಕು, ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಎಣ್ಣೆ, ಸಾಸಿವೆ. ನೋಡಿ, ಈಗ ಮೊದಲನೇದಾಗಿ ನಾನು ಇದು ಸಿಪ್ಪೆ ತಗೋ ಸಿಪ್ಪೆ ತೆಗೆದು ತುರ್ಕೋಬೇಕು ಮಾವಿನಕಾಯಿನ. ನೋಡಿ, ಮಾವಿನಕಾಯಿನ ನಾನು ಇದು ಕಟ್ ಮಾಡಿ ಸಿಪ್ಪೆ ತಕ್ಕೊಂಬಿಡ್ಬೇಕು, ಸಿಪ್ಪೆ ಹಾಕಕ್ಕೆ ಹೋಗಬೇಡಿ. ಸ್ವಲ್ಪ ಇದು ಕೆಂಪು ಹತ್ತಿದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ಮೀಡಿಯಮ್ಮಾಗೆ ಕೆಂಪು ಹತ್ತಿರ್ಬೇಕಿದು. ತೀರಾ ಕಾಯಿ ಥರದ್ದು ತೊಗೊಂಡ್ರೆ ಹುಳಿ ಹುಳಿ ಇರುತ್ತೆ. ನಾನು ಯಾಕಂದರೆ ಹುಣಸೆಹಣ್ಣು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಮಾವಿನಕಾಯಿ ಸೀಸನಲ್ಲಿ ತಿಂದು ನೋಡಿ, ಯಾಕಂದರೆ ಮಾವಿನಕಾಯಲ್ಲಿ ತುಂಬ ತುಂಬ ವೆರೈಟಿ ಇದೆ. ನನಗಂತೂ ಮಾಡೋಕ್ಕೆ ಆಗ್ತಾಯಿಲ್ಲ. ಏನಾದರೂ ಮಾಡೋಣ ಅಂದರೆ ಕ್ಯಾಮ್ರಾಮೆನ್ನು ಇಲ್ಲ, ಬ್ಯುಸಿ. ತುರ್ಕೊಂಬಿಡ್ತೀನಿ. ಫುಲ್ಲು ಒಂದು ಫುಲ್ ಮಾವಿನಕಾಯಿ ನಾನು ಸುಮಾರು ಒಂದಿಷ್ಟು ಇಷ್ಟಪ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ಇಷ್ಟೇ ಅಷ್ಟೇ ಹಾಕ್ಕೋಬೇಕಂತ ಏನಿಲ್ಲ, ಯಾಕಂದರೆ ಹುಣಸೆಹಣ್ಣು ಫ್ಲೇವರ್ ಥರನೇ ಬರಲ್ಲ. ಕೆ ಹುಣಸೆಹಣ್ಣು ಹುಳಿ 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 ಥರ ಬರ್ ಬರಬಾರ್ದು ಅಂದರೆ ನಾನು ಹೇಳಿದ್ದೀನಿ, ಎಣ್ಣೆಗೇ ಹಾಕೋಬೇಕು. ಫಸ್ಟು ಪುಡಿ ಹಾಕೋಬಾರ್ದು. ತೋರಿಸ್ತೀನಿ, ಮಾಡ್ತಾ ಮಾಡ್ತಾ ಹೇಳ್ತೀನಿ. ನೋಡಿ, ಒಂದು ಮೀಡಿಯಮ್ ಸೈಜು ಫುಲ್ಲು ಮಾವಿನಕಾಯಿ ತುರಿದು ಇಟ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಬಾಣಲಿ ಇಟ್ಕೊಂಡಿದ್ದೀನಿ ಕಾಯಕ್ಕೆ, ಎಣ್ಣೆ ಸೇರಿಸ್ತಾ ಇದ್ದೀನಿ.
ನಿಮಗೆ ಎಣ್ಣೆ ಎಷ್ಟು ಬೇಕಾಗುತ್ತೆ ಅಷ್ಟು ಸೇರಿಸ್ಕೊಳ್ಳಿ. ಇದಕ್ಕೆಲ್ಲ ಜಾಸ್ತಿ ಎಣ್ಣೆ ಹಿಡಿಯಲ್ಲ, ಯಾಕಂದರೆ ನಾವು ಹುಳಿ ಹಾಕಿರ್ತೀವಲ್ವ, ಅದಕ್ಕೆ. ನೀವು ಬೇಕಿದ್ದರೆ ಉದ್ದಿನಬೇಳೆ ಕಡಲೆಬೇಳೆ ಮೊದಲೇ ಫ್ರೈ ಮಾಡಿ ಇಟ್ಕೊಂಬಿಡಿ, ಜೊತೇಲಿ ಯಾವುದೇ ಕಾರಣಕ್ಕೂ ಹಾಕೋಕ್ಕೆ ಹೋಗಬೇಡಿ. ನಾವು ಒಂದು ವಾರ ಇಟ್ಕೊಂಡ್ರೂ ಏನಾಗಲ್ಲ ಪುಳಿಯೋಗರೆ ಪುಡಿ. ಈ ಥರ ನಾನು ಮಾಡೋ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ನೋಡಿ, ಈಗ ನಾನು ಕಡಲೆ ಬೀಜ ಹಾಕ್ತಾಯಿದ್ದೀನಿ, ಫ್ರೈ ಮಾಡಿ ತೆಗೆದು ಇಟ್ಕೊತೀನಿ. ನೋಡಿ ಸ್ನೇಹಿತರೆ, ಇವಾಗ ಎಷ್ಟು ಕ್ರಂಚಿಯಾಗಿ ಬೇಕು ಅಷ್ಟು ತೆಗೆದು ಇಟ್ಕೊಂಬಿಡ್ತೀನಿ ನಾನು. ಬೆಳ್ಳುಳ್ಳಿ ಜಜ್ಕೊತೀನಿ, ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಬೆಳ್ಳುಳ್ಳಿ. ನಾನು ಯಾವಾಗಲೂ ಹೇಳ್ತೀನಿ, ಬೆಳ್ಳುಳ್ಳಿ ಫ್ಲೇವರು ನನಗೆ ತುಂಬ ಇಷ್ಟ, ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಬೆಳ್ಳುಳ್ಳಿ. ತಿಂದೇ ಇರೋರು ಸ್ಕಿಪ್ ಮಾಡ್ಕೊಳ್ಳಿ. ಚೆನ್ನಾಗೆ ನಾನು ನೋಡಿ ಒಂದು ಕಲ್ಲಲ್ಲಿ ಈ ಥರ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಸಾಸಿವೆ ಸೇರಿಸ್ತಾ ಇದ್ದೀನಿ. ನಾನು ಒಂದು ನಾಲ್ಕೈದು ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಬ್ಯಾಡಗಿ ಗುಂಟೂರು ಎರಡೂ ಹಾಕ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಖಾರ ಜಾಸ್ತಿ ಬೇಕಾಗುತ್ತೆ. ನಾನು ಎಲ್ಲದಕ್ಕೂ ಪುಡಿಗೂ ಎಲ್ಲ ಐಟಮ್ಮು ಹಾಕಿದ್ದೀನಿ, ಆದರೆ ಸ್ವಲ್ಪ ಜಾಸ್ತಿ ಖಾರ ಬೇಕಾಗುತ್ತೆ ಅಂತ ಈ ಥರ ನಾನು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ತಾಯಿದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ನೋಡಿ ಕರಿಬೇವಿನ ಸೊಪ್ಪು, ನೋಡಿ ಹುಣಸೆಹಣ್ಣು ನೀರು ಥರ ಮಾಡ್ಕೋಬೇಕು, ತುಂಬ ಗಟ್ಟಿ ಮಾಡ್ಕೋಬಾರ್ದು. ಅದಕ್ಕೆ ಈ ಥರ ತೋರಿಸ್ತಾ ಇದ್ದೀನಿ, ಗಟ್ಟಿ ಬೇಡ, ಯಾಕಂದರೆ ನಾವು ಪುಡಿ ಇದರಲ್ಲೇ ಬೇಯಿಸ್ಕೋಬೇಕು. ಸ್ವಲ್ಪ ನೀರು ಥರನೇ ನಾನು ಸುಮಾರು ಒಂದು ಮೀಡಿಯಮ್ ಸೈಜ್ ಚಿಕ್ಕ ಆರೆಂಜದಷ್ಟುದು ಹುಣಸೆಹಣ್ಣು ತೊಗೊಂಡಿದ್ದೆ, ಯಾಕಂದರೆ ಮಾವಿನಕಾಯಿ ಹಾಕೋದ್ರಿಂದ ಇದು ನೀರು ಥರನೇ ಮಾಡ್ಕೋಬೇಕು. ಚೆನ್ನಾಗೆ ಕುದಿಬೇಕು. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ನೀರಂದರೆ ಇದು ಹುಣಸೆಹಣ್ಣೇ, ಹುಣಸೆಹಣ್ಣು ನೀರೇ ಹಾಕ್ತೀನಿ. ಹುಣಸೆಹಣ್ಣು ಇಷ್ಟೇ ಅಷ್ಟೇ ತೊಗೋಬೇಕಂತ ಏನಿಲ್ಲ, ನಿಮ್ಗೆ ಎಷ್ಟು ಗೊಜ್ಜು ಮಾಡ್ತೀರಾ ಅದು ಅಳತೆ ನೋಡಿ ತೊಗೊಳ್ಳಿ. ಒಂದು ನಿಂಬೆಹಣ್ಣು ಗಾತ್ರ ಅಥವಾ ಒಂದು ಮೀಡಿಯಮ್ ಸೈಜ್ ಆರೆಂಜ್ ಗಾತ್ರ ಆ ಥರ ತಗೊಳ್ಳಿ. ಇದು ನೋಡಿ ಇವಾಗ ಕುದಿ ಹತ್ತಿದ ಮೇಲೆ ಚೆನ್ನಾಗಿ ಯಾವಾಗಲೂ ಏನು ಮಾಡಬೇಕು ಗೊತ್ತಾ, ಇದನ್ನು ಚೆನ್ನಾಗಿ ಕುದಿಸ್ದಾಗ ಪುಳಿಯೋಗರೆ ಹುಳಿ ಹುಳಿ ಬರೋದೇ ಇಲ್ಲ. ಏನಪ್ಪ ತಿಂತಾಯಿದ್ದೀವಿ ನಾವು, ಎಷ್ಟು ಚೆನ್ನಾಗಿದೆಯಲ್ಲ ಪುಳಿಯೋಗರೆ ಇದು ಅನ್ನೋ ಥರ ಬರುತ್ತೆ. ಏನು ಮಾಡಬೇಕು ಗೊತ್ತಾ, ಯಾವಾಗಲೂ ಪುಳಿಯೋಗರೆ ಮಾಡುವಾಗೂ ಕೂಡ ಈ ಥರ ನಾವು ಕುದಿಸ್ಕೋಬೇಕು ಹುಣಸೆಹಣ್ಣು. ನಾವೇನು ಮಾಡ್ತೀವಿ ಅಂದರೆ ಹುಣಸೆಹಣ್ಣು ಪುಡಿ ಹಾಕ್ಬಿಟ್ಟು ಆಮೇಲೆ ಹುಣಸೆಹಣ್ಣು ಹಾಕ್ತೀವಿ. ಯಾವತ್ತೂ ಆ ಥರ ಹಾಕ್ಕೊಳಕ್ಕೆ ಹೋಗಬೇಡಿ. ಫಸ್ಟು ಹುಣಸೆಹಣ್ಣನ್ನು ಈ ಥರ ಒಗ್ಗರಣೆಗೆ ಹಾಕಿ ಚೆನ್ನಾಗೆ ಕುದಿಸಿ ಆಮೇಲೆ ಪುಡಿ ಹಾಕಿ. ಹಾಗೆ ನೋಡಿ, ನೀವು ಹುಣಸೆಹಣ್ಣಲ್ಲಿ ಫ್ಲೇವರ್ ತಿಂತಾಯಿದ್ದೀವಿ ಅನ್ನೋ ಥರನೇ ಬರಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸರಿ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ನೋಡಿ, ಈಗ ಕುದೀತಾ ಇದೆ. ಪುಡಿ ಸೇರಿಸ್ತಾ ಇದ್ದೀನಿ. ನಾವು ಮನೇಲೇ ಮಾಡಿ ಸೇಲ್ ಮಾಡ್ತೀವಿ ಆ ಪುಡಿ. ನನ್ನ ಹಳೆಯ ವಿಡಿಯೋಗಳಲ್ಲಿ ಇದೆ, ನೋಡಿ ನೀವು. ನಾನು ಸುಮಾರು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಗೊತ್ತಾಗುತ್ತೆ ಎಷ್ಟು ಪುಡಿ ಹಾಕೋಬೇಕು ಅಂತ. ನಿಮ್ಮ ಮನೆ ಮೆಜರ್ಮೆಂಟ್ಗೆ ನೀವು ಮಾಡ್ಕೊಳ್ಳಿ. ಪುಳಿಯೋಗರೆ ಪುಡಿನೂ ಯಾವ ಥರ ಮಾಡ್ಕೋಬೋದು ಅಂತ ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ಬೇಕಿದ್ರೆ ತುಂಬ ಗಟ್ಟಿ ಆಯಿತು ಅಂದರೆ ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ, ಏನೂ ಆಗಲ್ಲ. ನೋಡಿ, ನಾನು ಉಪ್ಪು ಸೇರಿಸ್ತೀನಿ. ಉಪ್ಪು ಸ್ವಲ್ಪ ನಾನು ಮೀಡಿಯಮಾಗಿ ಸೇರಿಸ್ತೀನಿ. ನೋಡಿ, ನಾನು ಇನ್ನೂ ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಈಗ ಮಾವಿನಕಾಯಿ ಸೇರಿಸ್ತಾ ಇದ್ದೀನಿ. ಇದನ್ನು ಹಾಕಿದ್ಮೇಲೆ ತುಂಬ ಹೊತ್ತು ಹೊತ್ತು ಏನು ಕುದಿಸೋದು ಬೇಡ, ಹಾಗೆ ಒಂದು ಎರಡು ಮೂರು ನಿಮಿಷ ಅಷ್ಟೇ, ಜಾಸ್ತಿ ಬೇಡ. ಏನು ಕೆಟ್ಟೋಗಲ್ಲ ಇದು, ಆಚೆ ಇಟ್ಟರು ಏನು ಕೆಟ್ಟೋಗಲ್ಲ. ಎರಡು ಮೂರು ನಿಮಿಷ ಕುದಿಸಿದ್ರೆ ಸಾಕು. ಯಾಕಂದರೆ ನಾನು ಬೆಲ್ಲ ಜಾಸ್ತಿ ಹಾಕಿಲ್ಲ, ಬೆಲ್ಲ ಸ್ವಲ್ಪ ಹಾಕಿದ್ದೀನಿ. ಇದಕ್ಕೆ ಮಾವಿನಕಾಯಿ ತುಂಬ ಚೆನ್ನಾಗಿರುತ್ತೆ, ಹುಳಿ ಹುಳಿ ಸಿಹಿ ಸಿಹಿ ಆ ಥರ ಇರುತ್ತೆ. ಆಫ್ ಮಾಡ್ತಾಯಿದ್ದೀನಿ, ಜಾಸ್ತಿ ಏನು ಬೇಯಿಸೋದು ಬೇಡ. ಅನ್ನ ಹಾಕಿ ಕಲಿಸ್ಕೊತೀವಿ. ನೋಡಿ, ಈ ಮೆಜರ್ಮೆಂಟ್ಗೆ ಸುಮಾರು ಒಂದು ದೊಡ್ಡ ಪಾವಕ್ಕಿಯನ್ನು ಕಲಿಸ್ಕೋಬೋದು. ಯಾಕಂದರೆ ನಾನು ಗೊಜ್ಜು ಕೂಡ ತೆಗ್ದಿಟ್ಟಿದ್ದೀನಿ. ಸ್ವಲ್ಪ ನೋಡಿಕೊಂಡು ಕಲಿಸ್ಕೊಳ್ಳಿ. ಉಪ್ಪು ಬೇಕಿದ್ರೆ ಈಗ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಗೊಜ್ಜಿಗೆ ಹಾಕಿದ್ದೀನಿ, ಸ್ವಲ್ಪ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ. ನೋಡಿ ಸ್ನೇಹಿತರೆ, ಫುಲ್ಲು ಮಿಕ್ಸ್ ಮಾಡಿದ್ದೀನಿ. ಈಗ ಕಡಲೆ ಬೀಜ ಸ್ವಲ್ಪ ತಿನ್ನಬೇಕಾದ್ರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಮೊದಲೇನು ಹಾಕ್ಕೊಳಕ್ಕೆ ಹೋಗಬೇಡಿ, ಕ್ರಂಚಿಯಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನೋಡಿ ಸ್ನೇಹಿತರೆ, ಸರ್ವ್ ಮಾಡ್ತಾಯಿದ್ದೀನಿ. ಪುಳಿಯೋಗರೆ ಅಂದರೆ ದೇವಸ್ಥಾನಕ್ಕೆ ಹೋಗಿ ಹುಡಿಕೊಂಡು ಹೋಗಿ ತಿಂತೀವಿ ಇಷ್ಟಪಟ್ಟು. ತುಂಬ ಚೆನ್ನಾಗಿದೆ ನಿಜವಾಗ್ಲೂ, ಒಂದ್ಸರಿ ಆ್ಯಡ್ ಮಾಡಿ ನೋಡಿ ಸ್ನೇಹಿತರೆ. ಮಾವಿನಕಾಯಿ ಪುಳಿಯೋಗರೆ ಮಾಡಿ ತೋರಿಸಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಆಗಲೇ ಟೇಸ್ಟ್ ನೋಡಿದೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದ. Thank you.